Welcome back to my channel. ನಾನು ಸುಷ್ಮಿತಾ. ನಾನಿವತ್ತು ರೆಡಿಯಾಗಿದ್ದೇನೆ. ನಮಗೆ ಉಡುಪಿಗೆ ಹೋಗಲಿಕ್ಕಿದೆ. ಯಾಕೆಂದರೆ ನಮ್ಮ ಕುಟುಂಬದ್ದು ಎಂತ ನಾಗದೇವರಿದ್ದಾರಲ್ಲ, ಅಲ್ಲಿ ಹಾಲೆರಿಲಿಕ್ಕಿದೆ ನಾಳೆ. ಹಾಗಾಗಿ ನಾಳೆ ಮಾರ್ನಿಂಗ್ 9:30ಗೆ ಅಲ್ಲಿ ತಲುಪಲಿಕ್ಕೆ ಕಷ್ಟ ಆಗ್ತದೆ ನನಗೆ. ಇಲ್ಲಿಂದ ಅಲ್ಲಿ ಲಾಂಗ್ ಜರ್ನಿ ಆಗ್ತದಲ್ಲ. ಹಾಗಾಗಿ ನಾನು ಇವತ್ತು ಶನಿವಾರನೇ ಹೋಗ್ತಾ ಇದ್ದೇನೆ. ನಾಳೆ ಸಂಡೇ. ಶನಿವಾರ ಈಗ ಮಕ್ಕಳು ಬಂದರು, ಸ್ನಾನ ಮಾಡ್ತಾ ಇದ್ದಾರೆ. ಈಗಲೇ ಹೊರಡ್ತಾ ಇದ್ದೇನೆ. ನಾವು ಹೊರಡ್ತಾ ಇದ್ದೇವೆ ಇವತ್ತು ನಾವು ಮಧ್ಯಾಹ್ನ. ಅಂದರೆ ನನ್ನ ದೊಡ್ಡಮ್ಮನ ಮನೆ ಇದೆ ಇಲ್ಲಿ ಉಡುಪಿಯಲ್ಲಿ, ಕಟ್ಪಾಡಿಯಲ್ಲಿ. ಹಾಗಾಗಿ ಅಲ್ಲಿ ಹೋಗಿ ಇವತ್ತಲ್ಲಿ ಹೋದರೆ ನಮಗೆ ನಾಳೆ ಅಲ್ಲಿಂದ ಈಸಿ ಆಗುತ್ತೆ ಹೋಗಲಿಕ್ಕೆ. ಅಲ್ಲಿಂದ ಹತ್ತಿರ ಆಗ್ತದೆ. ಹಾಗಾಗಿ ಮತ್ತು ನಾಳೆನೇ ರಿಟರ್ನ್ ಬರ್ತೀವಿ ನಾವು. ಹಾಗಾಗಿ ನಾನು ಈಗಾಗಲೇ ತೋರಿಸಿದ್ದೇನೆ ಅವರ ಮನೆಯನ್ನೆಲ್ಲ. ಹಾಗಾಗಿ ನಾನು ಅವತ್ತೊಮ್ಮೆ ಇಲ್ಲಿಗೆ ಪೂರಿ ಅಕ್ಕನ ಮನೆಗೆ ಹೋಗಿದ್ದಾಗ ಅಲ್ಲಿ ಹೋಗಿದ್ದೆ ನೋಡಿ, ಉಚ್ಚಿಲಕ್ಕೆ ಹೋಗಿರುವಾಗ ದೊಡ್ಡಮ್ಮನ ಮನೆಗೆ, ಅಲ್ಲೇ ಅವರ ಮನೆ. ಅಲ್ಲಿ ಹೋಗಿ ಶೀತ ಆಗಿದೆ ನನಗೆ, ಫುಲ್ ಶೀತ, ವಾಯ್ಸ್ ಎಲ್ಲ ಫುಲ್ ಚೇಂಜ್ ಆಗಿದೆ. ಅದೇನು ಮಾಡೋದು, ಹೋಗಲೇಬೇಕು. ಇದಕ್ಕೆಲ್ಲ ಹೋಗದಿದ್ದರೆ ಅಮ್ಮ ಬೈತಾರೆ ತುಂಬ. ಏನಾದರೂ ಸ್ವಲ್ಪ ಹುಷಾರಿಲ್ಲ ಹೇಳಿದರೆ ಮತ್ತೆ ಬೈಲಿಕ್ಕೆ ಶುರು ಮಾಡ್ತಾರೆ. ನಿಮಗೆ ಎಂತ ನಮ್ಮ ಕುಟುಂಬದ್ದು ಹಾಲೆಲ್ಲ ಎರಿಲಿಕ್ಕಿದ್ರೆ ಬರುವುದಿಲ್ಲ ನೀನು, ಮತ್ತೆ ಹಾಗೆ ಆಗ್ತದೆ ಹೀಗೆ ಆಗ್ತದೆ ಅಂತೇಳಿ ಹೇಳ್ತೀಯ ಅಂತೇಳಿ ಬೈತಾರೆ. ಹಾಗಾಗಿ ಈಗ 2:30ಗೆ ಬಸ್ಸಿದೆ, ಉಡುಪಿ ಬಸ್ ಡೈರೆಕ್ಟ್, ಅದರಲ್ಲಿ ಹೋಗಬೇಕು ಅಂತ ಅಂದ್ಕೊಂಡಿದ್ದೇವೆ. ನೋಡುವ. ಲಗೇಜ್ ಎಲ್ಲ ರೆಡಿ ಆಗಿದೆ, ನೋಡ್ಬೋದು ನೀವು. Okay, bye.
ಜಪಗ ಬೈ ನೆಟೆ ಓದೇ ಒಂದೊಂಜಿ ದಾಯ ಗುಂಡಿ ಮಲ್ದೇರ ನೆಟೆನೆ ಪೋಯರ ಆಪುಂಡು ಜಿಂಡ. ಒಂದೊಂಜಿ ಗುಂಡಿನ ಕಡ ತಗೊಂಡು ಪೋಡೆ. ಈ ಜೋಕುಲು ನಡಪುನ ಅವಸ್ಥೆದುಲೆ ಪಾಪ. ಇಡೀ ಗರಿತ್ ಬಾರ್ದೇರು ಮುಲ್ಪ. ನೆಟೆ ಪೋದು ಪೋಡಾತೆ. ಇಲ್ಲಿ ನಡ್ಕೊಂಡು ಹೋಗಿ ಆ ಸೈಡ್ ದಾಟಬೇಕು. ಅಲ್ಲಿ ಒಂದು ಸ್ಟೆಪ್ ಥರ ಮಾಡಿದ್ದಾರೆ ಪಾಪ, ಅಲ್ಲಿ ಇಳ್ಕೊಂಡು ಹೋಗುವ. ಮೆಲ್ಲ ಮೆಲ್ಲ ಪೋಲೆ ಊರು ಇಚ್ಚಪ್ಪ. ಅಲ್ಲಿನ ತೂಲಾಗೆ ಬಲಿ ತಗೊಂಡು ಪೋಪುನು ದುಮ್ಮು ದುಮ್ಮು. ತಮ್ಮಣ್ಣೆ. ಆ ಪೋಯ್ ಪೋಲೆ ದುಮ್ಮುಡು. ನಮ್ಮ ಒಲ್ ಎಲ್ಲಿ ಹೋದರೆ ಸಹ ನನ್ನಮ್ಮ ಹೀಗೆ ಕೈ ಮುಗಿಯುವುದೊಂದೇ. ಅದು ಈ ದೊಡ್ಡ ಪುಳ್ಳಿಗೆ ಸಹ ಬಂದಿದೆ, ಸ್ವಲ್ಪ ದೊಡ್ಡ ಪುಳ್ಳಿಗೆ ಸಹ ಬಂದಿದೆ. ದೇವರದ್ದು ಇದು ನೋಡಿದಲ್ಲಿ ನೋಡಿದಲ್ಲಿ ಚಪ್ಪಲ್ ತೆಗೆಯುವುದು, ಕೈ ಮುಗಿಯುವುದು. ಇದಕ್ಕೆ ಸ್ವಲ್ಪ ಕಮ್ಮಿ ನನ್ನಾಗೆ. ಪೊಯ್.
ಇನ್ನು ನೀವು ಸಹ ಶುರು ಮಾಡಬೇಕು ಕೈ ಮುಗಿಲಿಕ್ಕೆ.
ಪಾಪ ಮುಂದೆ ಅವೇ ದೊಡ್ಡ ಅಂದವ ಮನೆಯಲ್ಲ ಎಣ್ಣೆ.
ಎಲ್ಲಿ ಹೌಸಾ?
ಎಂಚಿನ ಕುಡೋರ ಬಲ್ಲೆ.
ಕಷ್ಟ ಬರುವಾಗ ದೇವರನ್ನು ಎಣಿಸುವುದಲ್ಲ, ಖುಷಿಯಲ್ಲಿ ಇರುವಾಗ ಸಹ ದೇವರನ್ನು ಎಣಿಸಬೇಕು.
ಯಬ್ಬ, ಹೆಚ್ಚಿನೊಂಜಿ ಹಾರ್ಟ್ ಟಚ್ ಆಂಡೆಂಕ್. ಪೊಯ್ ಪೊಯ್ ಪೊಯ್ಯ. ನನ್ನ ಮಗಲು ಫಸ್ಟ್ ಟೈಮ್ ಬರ್ಪುನುಂದೆನ್ನು ಅದೇ ಹನಿ. ಅವಳು ಫಸ್ಟ್ ಟೈಮ್ ಬರುದು. ನನ್ನ ಮಗಳು ಎಲ್ಲಿಗೆ ಹೋಗುದು ಹೇಳ್ತಿದ್ದಾಳೆ. ನಾವಿಲ್ಲಿಗೆ ಬರ್ತಾ ಇದ್ವಿ ಮುಂಚೆ ಸಣ್ಣದಿರುವಾಗ. ಉಳ್ಳರೇ ಚಂದ್ರಕ್ಕ, ಅಮ್ಮನ ಅಕ್ಕನ ಮನೆ ಇದು. ನೀರು ತೊಂದಿ ನಾವು ಸ್ವಿಮ್ಮಿಂಗ್ ಪೂಲು. ಮನೆ ಮನೆಗೆ ಹೋದ್ವಿ. ಹೋಗಿ ಅಲ್ಲಿಂದ ಇಲ್ಲೇ ಸ್ವಲ್ಪ ಹತ್ತಿರದಲ್ಲಿ ಕೊರಗಜ್ಜಂದು ಟೆಂಪಲ್ ಇದೆ, ಹಾಗಾಗಿ ಅಲ್ಲಿಗೆ ಸ್ವಲ್ಪ ಹೋಗಿ ಬರುವ ಅಂತೇಳಿ ಹೋಗ್ತಾ ಇದ್ದೇವೆ ಈಗ. ಅಲ್ಲಿ ಹೋಗಿ ವಿಡಿಯೋ ಮಾಡ್ಕೊಳ್ತೀನಿ ನಾನು. ನೋಡ್ಬೋದು, ಎಲ್ಲರಿದ್ದೇವೆ ನೋಡಿ, ಹೋಗ್ತಾ ಇದ್ದಾರೆ ಎಲ್ಲರೂ.
ಅತ್ಯ ಅರ್ಜೆಂಟ್ ಕಾರ್ಲ ದೆಕ್ಕಂದೆ ಬೋತೀನಿ ಇಂಚ. ಇದು ಕೊರಗಜ್ಜಂದು ದೇವಸ್ಥಾನ ಕಟ್ಪಾಡಿಯಲ್ಲಿರುವುದು. ತುಂಬಾ ಕಾರ್ಣಿಕ ಇರುವ ದೈವ, ಎಲ್ಲರಿಗೆ ಸಹ ಗೊತ್ತಿರ್ಬೋದು ಕೊರಗಜ್ಜ ಅಂದರೆ. ಎಂತಾದರೂ ಕೂಡ ನಾವು ಫಸ್ಟ್ ನೆನೆಸೋದು ಕೊರಗಜ್ಜನನ್ನೇ. ಎಂತ ಕಳೆದೋಗ್ಲಿ ನಮ್ಮದು ವಸ್ತು, ರಪ್ಪ ನೆನಪಿಗೆ ಬರೋದು ಕೊರಗಜ್ಜನೇ. ಹಾಗಾಗಿ ಅಲ್ಲಿ ಎಲ್ಲ ಹೋಗಿ ಕೈ ಮುಗ್ದೆಲ್ಲ ಬಂದ್ವಿ ನಾವು.
ಸ್ವಾಮಿ ದೇವಸ್ಥಾನದ ಕತೆ ಒಂದು.
ಬಬ್ಬು ಸ್ವಾಮಿ ದೇವಸ್ಥಾನ. ಪೋಯ್ ಪೋಯ್, ರೋಡ್ ಸೈಡ್ ಬರೀಟ್ ಪೋಪೆರಕುಲು ಪೋಯ್. ಎನ್ನಮ್ಮಗ್ ಪುಲ್ಲೆಲ್ಲಿತ್ತು ಒಂಚೂರು ರೋಡ್ ಸೈಡ್ ಒಂಚೂರು ಅರೆಗ್ ಮಂಡೆ ಹೆಚ್ಚಾಪುಂಡು ಜೋಕ್ಲೇನು. ಅಂಚ ಆಂಡೆಂಕಲ್ಲ ನನ್ನ ಪೋಪಿನಿ ಪೊಯ್ ದುಮ್ಮುಡು ಪೊಲೆ ನಿಕುಲು. ನಾನು ಇಲ್ಲ ಪೋಪಿನಿ ಸೀದಾ ಇಲ್ಲ ಪೊಯ್. ಬೊಕ್ಕ ವಿಡಿಯೋ ಮಲ್ಪೆರ ಪುಂಡ ಮಲ್ಪ ಐಜಿಂಡ ಎಜ್ಜಿ ನನ್ನ ಎಲ್ಲ ತಿಕ್ಕಗ ನಿಜಿಂಡ. ಪಿದಾಡಿಯ ಗಂಟೆ ಒರ್ಂಬರಾಂಡ್ ಮಾತ್ರ ಪಿದಾಡಿ ಎಂಕುಲು. ಸುಡು ದೊಂಬು ಬತ್ತದಾಂಡು. ಸಾರಿ, ತುಳುಟು ಸ್ಟಾರ್ಟ್ ಮಾಡ್ತೇನೆ ನಾನು, ಕನ್ನಡ ಬರ್ತಿರ್ಬೇಕೆ ಇನಿ. ಎಂಕ್ಲು ಪಿದಾಡಿಯ ಇದೆ ಅಮ್ಮ ಮೂಲಮ್ಮ ಹಾಯ್ ಪಲ್ಲೆ.
ಹಾಯ್.
ಹಾಯ್ ಮಂಪುಲೆ ತಮ್ಮ, ಹಾಯ್ ಮಂಪುಲೆ ಜಜ ಬೂಲ್ ಬೂಲ್. ಪಿದಾಡಿ ಎಂಕುಲು ಪೇಟೆ ಮುಟ್ಟ ನಡತೊಂದು ಪೋದು ಬೊಕ್ಕ ರಿಕ್ಷಾಡ್ ಬೊಕ್ಕ ಅಂದುಲ್ಲ. ದೊಂಬು ಬಾರಿ ದೊಂಬು ಉಂಡು, ತೋಜುಜಿ ಚೂರ್ಲ. ದಾದ ನಿಮ್ಮ ಕೋಟು ದೀಯರ ಜಾಗಿಜ್ಜಿ ಬ್ಯಾಗ್ ಐಕಳ್ಳ ಪಾಡ್ರೆ ಬನ್ನಿ ಅಲ್ದೆತ್ತು. ಮತ್ತು ಬೊಕ್ಕ ರಿಕ್ಷಾಡ್ ಪೋಪುನು.
ಲಿಪ್ಸ್ಟಿಕ್.
ಅಣ್ಣ, ಏಯ್, ಸರ್ವಮಂಗಳ ಸರಿ ಚಕ್ಕಂದಿಲ್ಲ ಬನ್ನಿ, ಚಕ್ಕಂದಿಲ್ಲ. ಸರ್ವಮಂಗಳ ಮಾಂಗಲ್ಯ.
ಪೋದು ಬರ್ಪುನ ದೋಮ.
ಉಡುಗೊರೆ ಎಂಚ ಇಟ್ಟಾರ, ಎಂಚ ಇಟ್ಟಾರ ಅವು ಬೋಡು. ಅಂಚೆತ್ತಿಯೇ ದುಂಬುದ ತೂಪಿಲಕ್ಕ ನೋಡು ನಮಗಿತ್ತೆ ಅದೇ ದುಂಬ ಆತಿನ.
ಮುಲ್ಪ ಕಪ್ಪು ಬರ್ಪುಂಡು. ಒಂಜಿ ಹಾಯ್ ಮನ್ಪುಲೆ.
ಲೋಕೇಂಡ್ ಒಂಜಿ ಹಾಯ್ ಮನ್ಪುಲೆಗೆ. Hi hi. ಹರಿಣ್ಯಕ್ಕೊಂಜಿ ಹಾಯ್ ಅನ್ಪುಲೆ. ಜ್ಯೋತಿ ಅಕ್ಕಲೊಂಜಿ. ನಿಕುಲು ಮನ್ಪುಜರೆ? ಕೇಂದ್ರ ಕೇಂದ್ರ ಹಾಯ್ ಮನ್ಪೋನು ಜೋಕುಲ್ಡ ಅಂದು. Hi hi. ಓ ಹಾಯ್ ಮನ್ಪು ಮಾರೆ ಒಂಜಿ ಹಾಯ್. ಕರ್ನಲೆ ಬೋಲೆ ಪರ್ವಲ್ಲ ಇನ್ನು ಪೂರ ಪರ್ಲೆ ಪೋಯ್ ಮುಲ್ಪ ಹೋದು ಪ್ರಸಾದ ತೊಂದ್ರೆ ಶಾನ್ ಬಲೆ. ಹಾಯ್ ಹಾಯ್ ಮಂಬುಲೆ ಗಿನ್ನಿ ಕಿನ್ನಿ ಹಾಯ್ ಮಂಬುಲೆ ಹಾಯ್ ಬಲ್ಲೆ. ಅಬ್ಬೋ ಅಬ್ಬೋ. ಊಟ ಎಲ್ಲ ಮಾಡಿ ಮುಲ್ಕಿವರೆಗೆ ಒಟ್ಟಿಗೆ ಬಂದ್ವಿ, ಅಮ್ಮನವರು ಮತ್ತು ನಾವು. ಆಮೇಲೆ ಮುಲ್ಕಿಯಲ್ಲಿ ಅಮ್ಮ ಇಳಿದ್ರು. ಅದರ ನಂತರ ನಾವು ಬಂದ್ವಿ ನೋಡಿ ಸುಳ್ಯಕ್ಕೆ. ಉಂಟು ಹನಿ ಬಲಿ ಪೊಚ್ಚಿ ವೆಹಿಕಲ್ ಬಂದಾಗ. ದಾದಾಗೆಲ್ಲಿ?
ಪೋನಾಗ ಬಾರಿ ಖುಷಿ, ಬಣ್ಣಗ ಮಾತ್ರ ಸುಸ್ತು ಪೋನ.
ಬೊಕ ಸುಸ್ತ ಒಂದು ಉಡುಪಿಡ್ದು ಬೈದು ಜನ ಮರ್ರೆಂಕುಲು ಅಲ್ಪ ರಡ್ಡರೇಕ್ ಪಿದಾಡ್ದು. ಅಯ್ಯೋ ಕೋಲನೆ. ಸುಳ್ಯ ರೀಚ್ ಆದ್ವಿ ನಾವು.
Check back. Check back.
ಉಡುಪಿಯಲ್ಲಿ 2:30ಗೆ ಹೊರಟಿದ್ದೇವೆ. 2:30ಯಿಂದ
6:30.
ಇಲ್ಲಿ ಸುಳ್ಯಕ್ಕೆ ಮಂಗಳೂರಿಗೆ ಬಂದು
ಈ ಬಲ ಹಾಯ್ ಪಡ.
ಆಗ ಮಂಗಳೂರಿಗೆ ಬಂದು ಮತ್ತೆ ಮಂಗಳೂರಿಂದ ಸುಳ್ಯ. ಹಾಗಾಗಿ ಗಂಟೆಗೆ 6:30 ಆಯಿತು.
Take it.
6:30 ಆಯಿತು ಬಂದು ಮುಟ್ಟುವಾಗ. ಇನ್ನು ಮನೆಗೆ ಹೋಗಿ ನೋಡಬೇಕು.
ಮನೆಗೆ ಹೋಗಿ.
ಹಾಗೆಲ್ಲ ಬಿಟ್ಟು ಬಂದಿದ್ದೇನೆ. ಹೋಗುವ ಮನೆಗೆ.
ಹೌದೌದು.